Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ಭಾರತದಲ್ಲಿ ಹೈಕೋರ್ಟಿನ ನ್ಯಾಯಾಧೀಶರನ್ನು ನೇಮಕ ಮಾಡುವವರು ಯಾರು? ಎ ರಾಜ್ಯಪಾಲರು, ಬಿ ಉಪರಾಷ್ಟ್ರಪತಿಗಳು, ಸಿ ರಾಷ್ಟ್ರಪತಿಗಳು, ಡಿ ಯಾರೂ ಅಲ್ಲ. ಉತ್ತರ ಸಿ ರಾಷ್ಟ್ರಪತಿಗಳು. ಭಾರತದಲ್ಲಿ ಹೈಕೋರ್ಟಿನ ನ್ಯಾಯಾಧೀಶರನ್ನು ನೇಮಕ ಮಾಡುವವರು ರಾಷ್ಟ್ರಪತಿಗಳು. ಎರಡನೇ ಪ್ರಶ್ನೆ. ಶಿವನ ಸಮುದ್ರ ಜಲವಿದ್ಯುತ್ ಯಾವ ವರ್ಷದಲ್ಲಿ ಆರಂಭವಾಯಿತು? ಎ ಸಾವಿರದ ಒಂಬೈನೂರ ಐದು, ಬಿ ಸಾವಿರದ ಒಂಬೈನೂರ ಎರಡು, ಸಿ ಸಾವಿರದ ಒಂಬೈನೂರ ಹತ್ತು, ಡಿ ಸಾವಿರದ ಒಂಬೈನೂರ ಮೂರು. ಉತ್ತರ ಬಿ ಸಾವಿರದ ಒಂಬೈನೂರ ಎರಡು. ಶಿವನಸಮುದ್ರ ಜಲವಿದ್ಯುತ್ ಸಾವಿರದ ಒಂಬೈನೂರ ಎರಡನೇ ವರ್ಷದಲ್ಲಿ ಆರಂಭವಾಯಿತು. ಮೂರನೇ ಪ್ರಶ್ನೆ. ಕಾಶಿ ವಿಶ್ವೇಶ್ವರಯ್ಯ ದೇವಾಲಯ ಎಲ್ಲಿದೆ? A Lakkundi, B Hampi, C Belur, D ಯಾವುದೂ ಅಲ್ಲ. ಉತ್ತರ ಎ ಲಕ್ಕುಂಡಿ. ಕಾಶಿ ವಿಶ್ವೇಶ್ವರಯ್ಯ ದೇವಾಲಯ ಲಕ್ಕುಂಡಿಯಲ್ಲಿದೆ. ನಾಲ್ಕನೇ ಪ್ರಶ್ನೆ. ಅಡುಗೆ ಉಪ್ಪಿನ ರಾಸಾಯನಿಕ ಹೆಸರೇನು? A calcium chloride, B sodium bicarbonate, C sodium chloride, D sodium carbonate. ಉತ್ತರ ಸಿ ಸೋಡಿಯಂ ಕ್ಲೋರೈಡ್. ಅಡುಗೆ ಉಪ್ಪಿನ ರಾಸಾಯನಿಕ ಹೆಸರು ಸೋಡಿಯಂ ಕ್ಲೋರೈಡ್. ಐದನೇ ಪ್ರಶ್ನೆ. ನಿಂಬೆಹಣ್ಣಿನಲ್ಲಿರುವ ಆಮ್ಲ ಯಾವುದು? ಎ ಅಸಿಟಿಕ್ ಆಮ್ಲ, ಬಿ ಟಾಟಾರಿಕ್ ಆಮ್ಲ, ಸಿ ಫೋಲಿಕ್ ಆಮ್ಲ, ಡಿ ಸಿಟ್ರಿಕ್ ಆಮ್ಲ.
ಉತ್ತರ ಡಿ ಸಿಟ್ರಿಕ್ ಆಮ್ಲ. ನಿಂಬೆಹಣ್ಣಿನಲ್ಲಿರುವ ಆಮ್ಲ ಸಿಟ್ರಿಕ್ ಆಮ್ಲ. ಇನ್ನು ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.